ರಸ್ತೆ ಜಾಗದಲ್ಲಿ ಕಾನೂನು ಬಾಹಿರವಾಗಿ ಹಾಲಿ ಬೂತ್ ಸ್ಥಾಪಿಸಲು ಹೋದ ಪಟ್ಟಣ ಪಂಚಾಯಿತಿ ಆಡಳಿತಕ್ಕೆ ಕಾಂಗ್ರೆಸ್ ಮುಖಂಡ ಶ್ರೀಧರ್ ಗೌಡ ಹಾಗೂ ಸಾರ್ವಜನಿಕರು ತರಾಟೆಗೆ ತೆಗೆದುಕೊಂಡರು. ಪಟ್ಟಣದ ಸಂತೆಮರೂರು ವೃತ್ತದ ಬಳಿಯಲ್ಲಿರುವ ರಸ್ತೆ ಜಾಗದಲ್ಲಿ ಪಟ್ಟಣ ಪಂಚಾಯಿತಿ ಆಡಳಿತ ವರ್ಗ ಸಾಮಾನ್ಯ ಸಭೆಯಲ್ಲಿ ಹಾಲಿನ ಬೂತ್ ತೆರೆಯಲು ಅನುಮತಿ ನೀಡಲಾಗಿದೆ ಎಂದು ರಸ್ತೆಗೆ ಹಾಲಿನ ಬೂತ್ ಇಡಲು ಮುಂದಾದ ಪಂಚಾಯಿತಿ ಕ್ರಮವನ್ನು ಸಾರ್ವಜನಿಕರು ಬಲವಾಗಿ ವಿರೋಧ ವ್ಯಕ್ತಪಡಿಸಿದರು. ಪಿಡಬ್ಲ್ಯೂಡಿ ಅಧಿಕಾರಿಗಳ ಜೊತೆಗೆ ಮಾತುಕತೆ ನಡೆಸಿ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳಿಗೆ ಸೂಕ್ತ ಮಾರ್ಗದರ್ಶನ ನೀಡಬೇಕು, ಇಲ್ಲವಾದರೆ ತಾಲೂಕಿನಲ್ಲಿ ಉಗ್ರ ಹೋರಾಟ ಹಮ್ಮಿಕೊಳ್ಳಬೇಕಾಗುತ್ತದೆ ಎಂದು ಎಚ್ಚರಿಕೆಯನ್ನ ನೀಡಿದರು. ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷ ಸುಬಾನ್ ಶರೀಫ್ ಮಾತನಾಡಿ, ಪಟ್ಟಣ ಪಂಚಾಯಿತಿ ಸಾಮಾನ್ಯ ಸಭೆಯಲ್ಲಿ ಹಾಲಿನ ಬೂತ್ ವಿಚಾರವಾಗಿ ವಿರೋಧವನ್ನ ವ್ಯಕ್ತಪಡಿಸಿದರು. ಅಧ್ಯಕ್ಷರು ಮತ್ತು ಅಧಿಕಾರಿಗಳು ಕಾನೂನು ಬಾಹಿರ ಕೆಲಸಗಳನ್ನ ಮಾಡ್ತಾರೆ ಎಂದು ಬೇಸರವನ್ನ ವ್ಯಕ್ತಪಡಿಸಿದರು.
ಸಾಮಾನ್ಯ ಸಭೆಯಲ್ಲಿ ಈ ವಿಚಾರ ಇಲ್ಲಿ ಪೆಟ್ಟಿಗೆ ಇಡುವಂಥದ್ದು ಒಂದು ಕಾರ್ಯ ಇತ್ತು. ಅದು ಸಾಮಾನ್ಯ ಸಭೆಯಲ್ಲಿ ವಿರೋಧ ಮಾಡಿದ್ರು. ವಾಟಲ್ ರಮೇಶ್ ಅವರು ವಿರೋಧ ಮಾಡಿದ್ರು, ನಿಖಿಲ್ ಅವರು ವಿರೋಧ ಮಾಡಿದ್ರು, ಆಮೇಲೆ ರಶ್ಮಿ ಅವರು ವಿರೋಧ ಮಾಡಿದ್ರು. ಹೆಚ್ಚು ಕಮ್ಮಿ 7-8 ಜನ ಸದಸ್ಯರು ಅದಕ್ಕೆ ವಿರೋಧ ಮಾಡಿದ್ರು. ಈಗ ನಿನ್ನೆ ಇಲ್ಲಿ ಪೆಟ್ಟಿಗೆ ಇಡಕ್ಕಂತ ಬಂದಿದ್ರು. ಇವತ್ತು ಎಲ್ಲ ಜನಾಂಗದವರು ಸೇರ್ಕೊಂಡು ಪಾಪ ಇಲ್ಲಿ ಒಂದು ಸಹಕಾರ ಮಾಡಿದ್ದಾರೆ. ಎಲ್ಲ ಒಟ್ಟಾಗಿ ಹೋಗ್ಬೇಕು ನಾವು ಅಂತ ಎಲ್ಲರೂ ಸಹ ಇಲ್ಲಿ ಬಂದು ಈ ರಸ್ತೆಯಲ್ಲಿ ಹಿಡ್ಕೂಡ್ದು ಅಂತ ನಮ್ಮನ್ನ ಕರ್ಸಿ ಕೇಳಿದ್ರು. ನಾವು ನಮ್ಮ ಅಧಿಕಾರಿಗಳು ಬಂದಿದ್ರು, ಅಧಿಕಾರಿಗಳು ಸಹ ಬಂದು ಇಲ್ಲಿ ನಮ್ಮ ಜೊತೆಲಿ ಸೇರ್ಕೊಂಡು ಇಲ್ಲಿ ಇಡಕ್ಕೆ ಅವಕಾಶ ಕೊಡಲ್ಲ ಅಂತ ಹೇಳಿ ನಮ್ಮ ಮುಖ್ಯಾಧಿಕಾರಿ ಹೇಳಿದ್ರು.
SH ಮತ್ತು MDR ಬರುತ್ತೆ. SH general ಆಗಿ ಏನು ಅಂತಂದ್ರೆ, SH ಅಲ್ಲಿ ಸೆಂಟ್ರ್ ರೋಡಿಂದ 40 ಮೀಟ್ರು, MDR centre ರೋಡಿಂದ 25 ಮೀಟ್ರು ಯಾವುದೇ ಬಿಲ್ಡಿಂಗ್ ಲೈನ್ ಅಂತ ಇರುತ್ತೆ, ಅದ್ರೊಳಗಡೆ ಯಾವುದೇ ಕಟ್ಟಡಗಳು ಇರಬಾರ್ದು ಅಂತ ಇರುತ್ತೆ. ಬಟ್ ಒಂದು ಇದು ಟೌನ್ ಪಂಚಾಯತ್ ಮತ್ತೆ ಗ್ರಾಮ ಪಂಚಾಯತಿ ಗ್ರಾಮ ಠಾಣಾ ಪರಿಮಿತಿಯಲ್ಲಿ ನಮ್ದು ರೋಡ್ ವಿಡ್ತ್ ಏನಿರುತ್ತೆ, ರೋಡ್ ವಿಡ್ತಿಂದ 6 ಮೀಟ್ರು ಬಿಟ್ಬಿಟ್ಟು ದಾಖಲಾತ ಭೂ ಗಡಿ ರಸ್ತೆ ಗಡಿ ಇರುತ್ತೆ, ರಸ್ತೆ ಗಡಿ ಅಂಚಿಂದ 6 ಮೀಟರ್ ಬಿಟ್ಬಿಟ್ಟು ಬಿಲ್ಡಿಂಗ್ ಲೈನ್ ಇರುತ್ತೆ. ಅದ್ರೊಳಗಡೆ ಯಾವುದೇ ರೀತಿ
ಅದ್ರೊಳಗೆ ಏನಾದ್ರು ಈಗ ಯಾವ್ದಾದ್ರು ಬಿಲ್ಡಿಂಗ್ ಗಳಾಗಿದ್ರೆ ಅದ್ರ ಮೇಲೆ ಯಾವ ರೀತಿ ಕ್ರಮ ತಗೋತೀರಿ ನೀವು?
ಸರ್, ಅದ್ರೊಳಗಡೆ ಬಿಲ್ಡಿಂಗ್ದು ಅವಕಾಶನೇ ಕೊಟ್ಟಿರೋದಿಲ್ಲ.
ಆಗ್ಬಿಟ್ಟಿದಾವೆ.
ಹಂಗೇನಾದ್ರು ಆ ಥರದ್ದು ಏನಾದ್ರು ನಮ್ಮ ಇದಕ್ಕೆ ಬಂದ್ರೆ ನಾವು ಸಂಬಂಧಪಟ್ಟ ಅಧಿಕಾರಿಗೆ ಲೆಟರ್ ಹಾಕ್ತೀವಿ ಸರ್.
ಅಲ್ಲ, ಗಮನಕ್ಕೆ ಬರ್ಬೇಕು ಅಂದ್ರೆ ಸರ್ ಅದೇ ನಿಮ್ಮ ಹತ್ರ ಬರಲ್ಲ, ನೀವು ರೋಡಲ್ಲಿ ಓಡಾಡ್ತಾ ಇರ್ತೀರ, ನೀವು ಅಬ್ಸರ್ವ್ ಮಾಡ್ಬೇಕಲ್ವಾ ಅಧಿಕಾರಿಗಳು?
ಇಲ್ಲ, ಆ ಥರದ್ದು ಯಾವುದು ಇದಾಗಿಲ್ಲ ಸರ್. ಯಾಕೆಂತಂದ್ರೆ ಈಗ ರೀಸೆಂಟಾಗಿ ಏನಾದ್ರು MDR upgrade ಆಗಿದ್ರೆ ಮುಂಚೆನೇ ಕಟ್ಟಡ ಎಲ್ಲ ಕಟ್ಕೊಂಡಿರ್ತಾರೆ. ಈಗ ಯಾವುದೇ ಬಿಲ್ಡಿಂಗ್ ಮಾಡಬೇಕು ಅಂತಂದ್ರು ಅವರು ಕನ್ಸರ್ನ್ ಗ್ರಾಮ ಪಂಚಾಯತಿಂದ ಪರ್ಮಿಷನ್ ತಗೋಬೇಕು, PDO permission ತಗೋಬೇಕು.
ಗ್ರಾಮ ಪಂಚಾಯತಿಯಿಂದ ಕನ್ಸ್ಟ್ರಕ್ಷನ್ ಲೈಸೆನ್ಸ್ ಕೊಡ್ತಾರೆ ಸರ್, ಆಮೇಲೆ ಉದ್ದಿಮೆ ಪರವಾನಗಿ ಕೊಡ್ತಾರೆ.
ಹಾಂ
ಬಿಫೋರ್ that ಅದು ನಿಮ್ ಜಾಗನ ಅವ್ರದ್ದು ಅಂತ ಡಿಸೈಡ್ ಮಾಡೋದು ಯಾರು?
ಅದೇ ನಮಗೆ ಏನಂತಂದ್ರೆ ಅವ್ರಿಗೆ ಲೈಸೆನ್ಸ್ ಕೊಡೋದಕ್ಕೆ ಬರಲ್ಲ. ವಿತೌಟ್ ನಮ್ದು NOC ಇಲ್ದಲೆ ಅವ್ರಿಗೆ ಲೈಸೆನ್ಸ್ ಕೊಡೋದಕ್ಕೆ ಬರಲ್ಲ.
ಹೌದು, ಈಗ ಆ ರೀತಿ ಕೊಟ್ಟು ಎಷ್ಟೋ ಆಗಿರ್ತಾವಲ್ಲ ಅಂತ.
ಅವಾಗ ಅವರು ಪ್ರಾಬ್ಲಮ್ ಯಾರು ಕೊಟ್ಟಿರ್ತಾರೆ ಪರ್ಮಿಷನ್.
ನಿಮ್ಗೆ ಎಷ್ಟು ಕೊಟ್ಟವ್ರೆ ದುಡ್ಡು? ನೀವೆಷ್ಟು ಮಾತಾಡ್ಕೊಂಡಿದ್ದೀರಿ?
ಇಲ್ಲ ಇಲ್ಲ,
ಮಾಡೋ ಕೆಲಸ ಯಾರಾದ್ರು
ನಿಮ್ಮ ಕಡೆಯಿಂದ ಉಳಿದಿರೋದು ಸರ್, ನೀವೇ ಉಳಿಸಿದ್ದು.
ಅದು ಗೊತ್ತಿರ್ಬೇಕಲ್ಲ ಅವ್ರಿಗೆ, ಅದು ಗೊತ್ತಿರ್ಬೇಕಲ್ಲ ಅವ್ರಿಗೆ.
ಇಲ್ಲ ಇಲ್ಲ, ನೀವೇ ಹೇಳಿದ ಸಾಹೇಬ್ರಿಗೆ, ನೀವೇ ಉಳಿಸಿದ್ದು ಇವ್ರನ್ನ.
ಅದಕ್ಕೆ ಈ ಕೆಲಸ ಮಾಡ್ತಾ ಇರೋದು.
ಅವರು ಪಾಪ ಅದೇನೋ ಹೇಳ್ತಾರಲ್ಲ ಸರ್, ಅವರು ದೌರ್ಜನ್ಯ ಏನೋ ಮಾಡೋದ್ರ ಮೇಲೆ ಹೆದ್ರ ಬಿಡಿ ಸರ್, ನೀವು ಯಾಕೆ ಹೆದರ್ತೀರಾ? ಡ್ರಾಯಿಂಗ್ ಆಫೀಸರ್ ನೀವು.
ಈಗ ಆಗಿರೋದಕ್ಕೆ ಏನ್ ಕ್ರಮ ಕೈಗೊಳ್ತೀರಿ? ಈಗ ಬಂದು ಇಲ್ಲಿ ಹೆದರ್ಸಿ ಬೆದರ್ಸಿ ವಿಡಿಯೋ ಎಲ್ಲ
ಪಟ್ಟಣ ಪಂಚಾಯತಿ ಜಾಗದಲ್ಲಿ
ಯಾರ ಬಡಪಾಯಿ ಕಾನ್ಸ್ಟೇಬಲ್ ಸಸ್ಪೆಂಡ್ ಮಾಡ್ಸಕ್ ಮಾಡ್ತಾರೆ? ಬಾರಣ ಇಲ್ಲಿ. ಈಗ ಮೊನ್ನೆ ದಿವಸ ನಿಮ್ ಸ್ಟೇಷನ್ ಅಲ್ಲಿ ಹಸು ಇದರಲ್ಲಿ ವಿಚಾರದಲ್ಲಿ ದುಡ್ಡಿಸ್ಕೊಂಡು SP madam ಎಲ್ಲ ಬಂದು, ನಮ್ಮ DSP madam ಎಲ್ಲ ಬಂದು ಇದಾಯ್ತಲ್ಲ, ಯಾರ ಕಾರಣಕ್ಕಂತರು ಅದಕ್ಕೆ?
ಯಾವಕ್ಕೆ ಯಾವಕ್ಕೆ
ಯಾಕೆ ಬಿಟ್ಕೊಂಡಿದ್ರಿ ಆ ಲೆಕ್ಕಕ್ಕೆ? ಆ ಡೀಲ್ ಮಾಡ್ಲಿಕ್ಕೆ ಅವರು ಬಂದು ಸ್ಟೇಷನ್ ಅಲ್ಲಿ ದುಡ್ಡು ವಸೂಲಿ ಮಾಡಿ ಅದ ನೋಡ್ಕೊಂಡಿದ್ದಾರೆ ಸರಿ.
ಅದೆಲ್ಲ ಅದು ಕನ್ಸಲ್ಟ್ ಇರೋದನ್ನ ನೋಡ್ಕೊಂಡಿದ್ದಾರೆ ಅವ್ರಿಗೆ.
ಅದ್ ಅರ್ಥ ಏನು ಅಂದ್ರೆ ಕ್ರಮ ಕೈ ತಗೊಂಡಿದ್ದಾರೆ ಅಂತಂದ್ರೆ ಹೌದಣ್ಣ, ಕ್ರಮ ತಗೊಂಡವ್ರು ಸರಿ.
ಅದು ಆಗಿರೋದು ಅದಕ್ಕೆ ಕ್ರಮ ತಗೊಂಡಿದ್ದಾರೆ ಬಿಡಿ. ಅದಕ್ಕೆ ಕ್ರಮ ಅವ್ನು ಯಾವ ತಪ್ಪು ಮಾಡಿದ ಕ್ರಮ ತಗೊಂಡಿದ್ದಾರೆ ಅವನಿಗೆ. ಅದು ನಾನು ವಿಷಯ ಸಪ್ರೇಟ್ ಮಾತಾಡ್ತೀನಿ ಬಿಡಿ ಸರ್. ನೀವು ಇಲ್ಲಿ ಮಾತಾಡಿ, ನೀವು ಬೇರೆ ತರ ಮಾತಾಡ್ಬಿಡಿ ದಯವಿಟ್ಟು.
ಈಗ ಇಲ್ಲಿ ಕೇಳಿ, ಅದನ್ನೇ ಹೇಳ್ತಾ ಇರೋದು.
ಹಾ, ಯಾವ್ದನ್ನ ನಾನು ಇರ್ಲಿಲ್ಲ.
ಯಾಕೆ ಬಿಟ್ಕೊಂಡಿದ್ರಿ ಅಲ್ಲಿ ತನಕವ? ಯಾವ್ರೆಲ್ಲ ಯಾಕೆ ಬಿಟ್ಕೊಂಡಿದ್ರಿ ಸ್ಟೇಷನ್? ನೀವು ಇರ್ಲಿಲ್ಲ ಸರಿ.
ನಾನು ಚಾಮರಾಜನಗರ ಬಂದೋಬಸ್ತ್ ಹೋಗಿದ್ದೆ.
ಈಗ ಪಾಪ ಬಡಪಾಯಿ ಪೊಲೀಸ್ ಕಾನ್ಸ್ಟೇಬಲ್ ಮೇಲೆ ಕ್ರಿಮಿನಲ್ ಕೇಸ್ ರಿಜಿಸ್ಟರ್ ಮಾಡೋ ಮಟ್ಟಕ್ಕೆ ಬಂದು ನಿಂತ್ಕೊಂತಲ್ಲ ಅವತ್ತು ಘಟನೆ, ಯಾರು ಮಾಡ್ತಾರೆ ಅದಕ್ಕೆ?
ಅಲ್ಲ, ತಪ್ಪಾಯ್ತು. ಪೊಲೀಸ್ ತಪ್ಪು ಮಾಡಿದ್ರೆ ಪೊಲೀಸ್ ಅವನೇನು ಮಾಡ್ಕೊಡ್ತಾರೆ.
ಅವ್ರು ಈಗ ಅದಕ್ಕೆ ಪ್ರಚೋದನೆ ಮಾಡಿದವ್ರಿಗೆ ಏನ್ ಕ್ರಮ ಕೈಗೊಂಡಿದ್ರಿ ನೀವು?
ನಾನು ಅದಕ್ಕೆ ನಮ್ಮ ಇಲಾಖೆ ಅಧಿಕಾರಿಗಳು ಕ್ರಮ ತಗೊಂಡಿದ್ದಾರೆ.
ಅವ್ರ ಮೇಲೆ ಏನ್ ಕ್ರಮ ಕೈಗೊಂಡಿದ್ರಿ?
ನಮ್ಮ ಇಲಾಖೆ ಅಧಿಕಾರಿ ಕ್ರಮ ತಗೊಂಡಿದ್ದಾರೆ. ನಿಮ್ಗೆ ಗೊತ್ತಲ್ಲ ಇದೆ ಯಾರು ತಗೋಬಹುದು, ಯಾರು ತಗೋಬಹುದು ಅನ್ನೋ ತಗೊಂಡಿದ್ದಾರೆ.
ಇಲಾಖೆ ಅಧಿಕಾರಿಗಳೆಲ್ಲ ಅವ್ರ ಮೇಲೆ ನೇರವಾಗಿ ಕ್ರಮ ಕೈಗೊಳ್ಬೇಕು ನೀವು. ಈಗ ಹೋಗ್ತಿದ್ ಗಾಡಿ ಹಿಡ್ಕೊಂಬಂದ್ರು ಬೇಡ ಅಂತಂದ್ರೆ ಎಷ್ಟು ಅಂತ ಹೇಳಿ ಸುಮ್ನೆ ಆಗೋದು? ಒಂದ ಎರಡ?
ಅದಕ್ಕೆ ಕನ್ಸಲ್ಟ್
ಪಾಪ ಅವನ್ ಯಾರಿಗೋ ಹಾಗಾದ್ರೆ ಜಾಗ ಯಾರ್ದಿದು? ಈ ಜಾಗ ಯಾರ್ದ್ರಿ ಇದು?
ಈ ಸ್ವತ್ತು ಮೇಡಮ್ ಅದು.
ಯಾಕೆ PWD ಆಯ್ತದೆ?
ಅದು ಇದಲ್ವಾ ರೋಡು ರೋಡು
ನೋಡಿ, ಅದಲ್ಲ ನೋಡಿ, ಇಲ್ಲಿ ಇವ್ರ ಪ್ರಾಪರ್ಟಿಗೆ, ಯಾರ್ದು ನಮ್ಮ ಅಜಾರ್ ಅವ್ರ ಪ್ರಾಪರ್ಟಿಗೆ ಚೆಕ್ ಬಂದು ದಕ್ಷಿಣಕ್ಕೆ ಏನು ರಸ್ತೆನೆ, ರಸ್ತೆ ತನಕನು ಯಾರ್ದು ಜಾಗ?
ರಸ್ತೆ ರಸ್ತೆ ಪಕ್ಕದ ಅವ್ರ ರಸ್ತೆ ರಸ್ತೆ ಗಂಟ್ಲು ಇವ್ರದೇ.
ಮತ್ತೆ ಈಗ ಅವ್ರ ಜಾಗಕ್ಕೆ ನೀವು ಹೆಂಗ್ ಬಂದ್ರಿ, ಹೆಂಗ್ ತಗೊಂಡ್ ಬಂದ್ ನೀವು ಇದ್ ಮಾಡಕ್ ಹೋದ್ರಿ? ಅದೇ ಅರ್ಥ ಆಗ್ತಿದ್ಯಲ್ಲ? ಇವರೇ ಕೊಟ್ಟಿರೋ ಚೆಕ್ ಬಂದಿನಲ್ಲಿ, ಪಟ್ಟಣ ಪಂಚಾಯತಿ ಅವರೇ ಮಾಡಿರೋ ಖಾತೆನಲ್ಲಿ ಚೆಕ್ ಬಂದಿ ರೋಡ್ ತನಕನು ಇವರೇ ಓನರು. ಅವ್ರ ಓನರ್ಶಿಪ್ ಇರೋ ಜಾಗಕ್ಕೆ ನೀವ್ ಹೆಂಗ್ ಬರ್ತೀರಿ? ಇಲ್ಲೇ ಇದೆಯಲ್ಲ ಮೇಡಮ್, ಚೆಕ್ ಬಂದಿ ದಕ್ಷಿಣಕ್ಕೇನು, ದಕ್ಷಿಣಕ್ಕೇನು ರಸ್ತೆ,
ಮೇಡಮ್, ಓನರ್ಶಿಪ್ ಆದ್ಮೇಲೆ ಬಳಸ್ಕೊಳ್ಳೋದಕ್ಕೆ ಎಲ್ಲರಿಗೂ ಅನುಮತಿ ಇದೆ.
ಅಲ್ಲಿ ಗಂಟೆ ಇವ್ರದೇ ಜಾಗ, ರಸ್ತೆ ಪಕ್ಕದ ಇವ್ರದೇ ಜಾಗ.
ರಸ್ತೆ ಯಾವ್ದು ಇದೆ ತಾನೆ ರಸ್ತೆ? ರಸ್ತೆ ತನಕ ಯಾರು ತಂಗಾರೆ? ಇದೆ ಇದು ಈ ರೋಡು, ಈ ರೋಡು ಅವ್ರ ಅಲ್ಲಿ ತನಕನೂ ಅವ್ರದೆಯಾ, ಈ ರೋಡ್ ಅಲ್ಲಿ ತನಕನೂ ಅವ್ರದೆಯಾ?
ಇದು ಇದು ಈ ರೋಡು, ಈ ರೋಡು ಇದು ಅದು ರೋಡು ಅವ್ರದೇನೆ ಅವ್ರದೇನೆ.
ಇದು ಸ್ವಂತ ಪ್ರಾಪರ್ಟಿ ಇದೆ ಅವ್ರದ್ದು, PWD ಅಲ್ಲ ಇದು.
ರಸ್ತೆ ಮಾತ್ರ ಬಿಡು ಬಿಡಿದು.
ರಸ್ತೆ ಮಾತ್ರ PWD.
ಹೌದು ಹೌದು.